ಇಲ್ಲ, ಧರ್ಮದ ಜಾಗದಲ್ಲಿ ಧರ್ಮ ಇಲ್ಲ, ಅಧರ್ಮ ಇದೆ, ಸಾಕಷ್ಟು ಹೆಣಗಳನ್ನ ಹೂತಿಡಲಾಗಿದೆ. ಇಂಥದ್ದೆಲ್ಲ ಅಪಪ್ರಚಾರಗಳು, ಅನೇಕ ರೀತಿಯ ಅಪಪ್ರಚಾರಗಳು ಎಲ್ಲವನ್ನೂ ಕೂಡ ನೋಡಿದ್ದಾಯ್ತು. ಈಗ ಮೂಡ್ತಾ ಇರುವಂತಹ ಪ್ರಶ್ನೆ, ಇಂಥದ್ದೊಂದು ಅಪಪ್ರಚಾರ ವ್ಯವಸ್ಥಿತವಾ ಅನ್ನುವಂತ ಪ್ರಶ್ನೆಗಳು ಈಗ ಕಾಡ್ತಾ ಇದೆ. ಕೋಟ್ಯಾಂತರ ಧರ್ಮಸ್ಥಳ ಭಕ್ತರ ಭಾವನೆಗಳಿಗೆ ಕೊಳ್ಳಿಯನ್ನ ಇಟ್ಟಿದ್ ಯಾರು? ಹಾಗಾದ್ರೆ ಧರ್ಮಸ್ಥಳದ ತೇಜೋವಧೆಗೆ ಪ್ಲಾನ್ ಮಾಡಿದವರು ಯಾರು? ಧರ್ಮಸ್ಥಳ ಕೇಸ್ನ ಷಡ್ಯಂತ್ರದ ಆ ಕಾಣದ ಕೈ ಯಾರದ್ದು ಅನ್ನುವಂತ ಪ್ರಶ್ನೆಗಳು ಈಗ ಕಾಡ್ತಾ ಇದೆ. ಕಾರಣ ಇದೆಲ್ಲವೂ ಕೂಡ ಯಾರ್ದೋ ವ್ಯವಸ್ಥಿತ ಅನ್ನುವಂತ ರೀತಿಯಲ್ಲಿ ಅನೇಕ ವಿಚಾರಗಳು, ಅನೇಕ ಅನುಮಾನಗಳು ಕಾಡೋದಕ್ಕೆ ಶುರುವಾಗಿದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ ಸ್ಫೋಟ. ಈ ರೀತಿ ವ್ಯವಸ್ಥಿತವಾಗಿ ಮಾಡಿರೋದಾದ್ರೆ, ಆ ರೀತಿ ಮಾಡಿರೋದಾದ್ರೂ ಯಾರು, ಮಾಡಿರೋರ್ಗೆ ಏನ್ ಲಾಭ ಅನ್ನುವಂತ ಪ್ರಶ್ನೆಗಳು ಈಗ ಕಾಡೋದಕ್ಕೆ ಆರಂಭ ಆಗಿದೆ. ಆರಂಭದಲ್ಲೂ ಕೂಡ ಇದೇ ರೀತಿಯಾದಂತಹ ಪ್ರಶ್ನೆಗಳು ಕಾಡ್ತಾ ಇದ್ವು. ಧರ್ಮಸ್ಥಳದ ವಿರುದ್ಧ ವ್ಯವಸ್ಥಿತವಾಗಿ ಷಡ್ಯಂತ್ರವನ್ನ ರೂಪಿಸಲಾಗ್ತಾ ಇದೆ ಅನ್ನೋದನ್ನ ಆರಂಭದಿಂದಲೂ ಕೂಡ ಹೇಳಲಾಗ್ತಾ ಇತ್ತು. ಹಾಗಾದ್ರೆ ಈ ವ್ಯವಸ್ಥಿತ ಸಂಚನ್ನ, ವ್ಯವಸ್ಥಿತವಾದಂತಹ ಪಿತೂರಿಯನ್ನ, ವ್ಯವಸ್ಥಿತವಾದಂತಹ ಷಡ್ಯಂತ್ರವನ್ನ ಮಾಡಿದವರು ಯಾರು? ಷಡ್ಯಂತ್ರವನ್ನ ರೂಪಿಸಿದ್ರ sasikanth senthil ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಈ ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ ಶಾಸಕ ಗಾಲಿ ಜನಾರ್ದನ ರೆಡ್ಡಿ. ಧರ್ಮಸ್ಥಳ ಪ್ರಕರಣದ ರೂವಾರಿ ಕಾಂಗ್ರೆಸ್ ಸಂಸದ ಸೆಂಥಿಲ್ ಅಂದಿದ್ದಾರೆ. sasikanth senthil ಧರ್ಮಸ್ಥಳ ಕೇಸ್ನ ಮಾಸ್ಟರ್ ಮೈಂಡ್ ಅಂತ ರೆಡ್ಡಿ ಹೇಳ್ತಿದ್ದಾರೆ. ಗಂಗಾವತಿ ಶಾಸಕ janardhana reddy ಸ್ಫೋಟಕ ಆರೋಪವನ್ನ ಮಾಡ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ janardhana reddy ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಇಡೀ ಧರ್ಮಸ್ಥಳ ಪ್ರಕರಣದ ರೂವಾರಿ ಯಾರು ಹಾಗಾದ್ರೆ, ಯಾಕಿಂತ ಅಪಪ್ರಚಾರಗಳು ನಡೀತು ಅನ್ನುವಂತ ಪ್ರಶ್ನೆ.
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಂತಹ ಪ್ರಕರಣ ಈಗ ಬಿಗ್ ಟ್ವಿಸ್ಟನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಒಂದು ಕಡೆ ರಾಜಕೀಯ ಜಟಾಪಟಿ, ರಾಜಕೀಯ ತಿರುವುಗಳಾದರೆ ಮತ್ತೊಂದು ಕಡೆ ಮಾಸ್ಕ್ ಮ್ಯಾನ್ ಕೊಟ್ಟಿರ್ತಕ್ಕಂಥ ಹೇಳಿಕೆ ಕೂಡ ಇಡೀ ಪ್ರಕರಣವನ್ನೇ ಒಂದು ರೀತಿ ತಲೆ ಮೇಲೆ ಮಾಡಿರ್ತಕ್ಕಂಥ ಒಂದು ಉದಾಹರಣೆ ಆಗಿರ್ತಕ್ಕಂಥದ್ದು. ಹಾಗಿದ್ರೆ ಈ ಇಡೀ ಪ್ರಕರಣದ ಸುತ್ತಮುತ್ತ ಒಂದಷ್ಟು ಚರ್ಚೆಗಳು ನಡೀತಿದೆ. ಆದರೆ ಈ ಪ್ರಕರಣದ ಹಿಂದೆ ನಿಜಕ್ಕೂ ಕೂಡ ಕಾಣದ ಕೈಗಳು ಯಾರು, ಈ ಷಡ್ಯಂತ್ರದಿಂದ ಇರುವಂಥವ್ರು ಯಾರು, ಈ ವಿಚಾರದ ಬಗ್ಗೆ ಎಲ್ಲಿಯೂ ಕೂಡ ಸರ್ಕಾರವಾಗಲಿ, ಸರ್ಕಾರವನ್ನು ಪ್ರಶ್ನೆ ಮಾಡುವಂತಹ ವಿಪಕ್ಷದಲ್ಲಿರೋರಾಗಲಿ ಯಾರೂ ಕೂಡ ನೇರವಾಗಿ ಪ್ರಶ್ನೆಯನ್ನ ಮಾಡ್ತಿಲ್ಲ. ಹಾಗಿದ್ರೆ ನಿಜಕ್ಕೂ ಕೂಡ ಇಲ್ಲಿ ಕಾಣದ ಕೈಗಳು ಯಾರು ಅಂತಕ್ಕಂಥದ್ದು ಈಗ ಸದ್ಯ ರಾಜ್ಯದ ಜನರ ಮುಂದೆ ಇರತಕ್ಕಂಥ ಪ್ರಶ್ನೆ. ಜೊತೆಗೆ ಧರ್ಮಸ್ಥಳದ ಭಕ್ತರ ಭಾವನೆಗೂ ಭಕ್ತರಿಗೂ ಕೂಡ ಇರತಕ್ಕಂತಹ ಇದೇ ಪ್ರಶ್ನೆ. ಹಾಗಿದ್ರೆ ಯಾರು, ಏನು, ಜೊತೆಗೆ ಸರ್ಕಾರದ ನಿಲುವು, ಇದೆಲ್ಲದರ ಕುರಿತಂತೆ ಮಾತಾಡ್ಸೋಣ. ನಮ್ಮ ಜೊತೆಗೆ ಒಬ್ಬರು ಸ್ಪೆಷಲ್ ಪರ್ಸನ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ನಮ್ಮ ಜೊತೆಗೆ ಮಾಜಿ ಸಚಿವರು ಹಾಗೇನೇ ಹಾಲಿ ಗಂಗಾವತಿಯ ಶಾಸಕರಂತ ಗಾಲಿ janardhana reddy ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ಕಾರ.
ಈ ಚರ್ಚೆಯನ್ನು ಪ್ರಾರಂಭ ಮಾಡಿ ಸರ್ಕಾರದ ಉತ್ತರ ಬಯಸಿದ್ದು. ಆದರೆ ಇವತ್ತು ಪರಮೇಶ್ವರ್ ಅವರು ಕೊಟ್ಟಿರುವಂಥ ಉತ್ತರ ತುಂಬ ಹಾರಿಕೆಯಾಗಿತ್ತು. ಅದರಲ್ಲಿ ಯಾವುದೇ ಒಂದು ಶಕ್ತಿವಂತವಾಗಿ ನಾವು ಸರ್ಕಾರ ಧರ್ಮಸ್ಥಳ ಪರವಾಗಿ ಅನ್ನುವಂಥ ಒಂದು ಧೈರ್ಯವಾದ ಒಂದು ಮಾತನ್ನು ಅವ್ರು ಹೇಳಲಿಕ್ಕೆ ಆಗಲಿಲ್ಲ. ಮತ್ತು ಅವರಲ್ಲಿ ನನಗೆ ಬಹಳ ಭಯದಿಂದ ಮಾತಾಡ್ತಾ ಇದ್ರು ಅವರು. ಅವ್ರ ಮುಖದಲ್ಲಿ ಎಲ್ಲಿ ಕೂಡ ಧೈರ್ಯ ಇದ್ದಿಲ್ಲ ಸರ್.
ಯಾರನ್ನೂ ಒತ್ತಡ ಇದೆಯಾಗಿದ್ರೆ
ಅವರು ಪೂರ್ತಿ ಯಾವುದೋ ಒಂದು ಒತ್ತಡಕ್ಕೆ ಏನೋ ಒಂದು ಆನ್ಸರ್ ಮಾಡಬೇಕಂದ್ರೆ ಮಾಡ್ತಾಯಿದ್ರು. ಇನ್ನೊಂದೇನಂತಂದರೆ, ನನಗೆ ಇನ್ನೂ ಬಲಿಷ್ಠವಾಗಿ ನಮ್ಮ ಕರ್ನಾಟಕ ರಾಜ್ಯದಿಂದ ಇಬ್ಬರು ವ್ಯಕ್ತಿಗಳು, ಒಬ್ಬರು IPS ಅಧಿಕಾರಿ ಅಣ್ಣಾಮಲೈ, ತನ್ನ IPS ಹುದ್ದೆಯನ್ನು ತ್ಯಜಿಸಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಒಂದು ಬಲಿಷ್ಠವಾದ ಭಾರತವನ್ನು ಕಟ್ಟಬೇಕು ಅನ್ನೋ ಸಂಕಲ್ಪದಿಂದ ರಾಜಕೀಯ ಕ್ಷೇತ್ರಕ್ಕೆ ತಮಿಳುನಾಡಿಗೆ ನಮ್ಮ ರಾಜ್ಯದಿಂದ ಹೋಗಿರೋಂಥವ್ರು ಒಬ್ಬರು. ಇನ್ನೊಂದು ಎಡಪಂಥೀಯ ವಿಚಾರಧಾರೆಗಳನ್ನೇ ಇಟ್ಕೊಂಡು ಇವತ್ತು ಹಿಂದುತ್ವದ ವಿರೋಧವಾಗಿ ಮತ್ತು ಒಂದು ನಮ್ಮ ಹಿಂದೂ ಧಾರ್ಮಿಕ ವಿಚಾರಗಳಿಗೆ ವಿರುದ್ಧವಾಗಿ ಆ ಭಾವನೆಗಳಿಗೆ ಧಕ್ಕೆ ಬರುವಂಥ ರೀತಿಯಲ್ಲಿ ಅಂಥ ಒಂದು ಯೋಚನೆಗಳಿರುವಂಥ ಒಬ್ಬ ವ್ಯಕ್ತಿ ಅಂತಂದರೆ ನಮ್ಮ ರಾಜ್ಯದಿಂದ ಒಬ್ಬ IAS ಅಧಿಕಾರಿಯಾಗಿ ಇಲ್ಲೇ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿರುವಂಥ ಇವತ್ತು ಸೆಂಥಿಲ್ ಅವರು ಇವತ್ತು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ, ತಮಿಳುನಾಡಲ್ಲಿ ಇದ್ದಾರೆ ಅವರು.
sasikanth senthil ಅವ್ರ ಬಗ್ಗೆ ನೀವು ಹೇಳ್ತೀರಿ?
ಹೌದು, sasikanth senthil ಅಂತೇಳಿ ಸ್ಪಷ್ಟವಾಗಿ ಅವ್ರ ಹೆಸರನ್ನೇ ನಾವು ಹೇಳ್ಬೋದು. ಯಾಕಂದರೆ ನನಗೆ ಬಂದಿರುವಂಥ ಒಂದು ಇನ್ಫಾರ್ಮೇಷನ್ ಇದು.
ಜನದರಡು ಸಾಕಷ್ಟು ಸೋರ್ಸ್ ಇರುತ್ತೆ, ಮಾಹಿತಿಗಳು ಬಂದೇ ಬರುತ್ತೆ. ಖಂಡಿತ.
ನಾವು ರಾಜಕಾರಣಿಗಳು ಸಾಕಷ್ಟು ಮಂದಿ ಬಂದು ಹೇಳ್ತಾರೆ. ಸೊ ಇಲ್ಲಿ ನನಗೆ ಯಾವ ರೀತಿ ತಾಳೆಯಾಗಿರುವಂಥದ್ದಂದರೆ, ಈ ಮುಸುಕುದಾರಿ ಕಳೆದ 11 ವರ್ಷಗಳಿಂದ ನಾನು ತಮಿಳುನಾಡಲ್ಲಿ ಇದ್ದೀನಿ ಅಂತ ಹೇಳಿರುವಂಥ ಒಂದು ವಿಚಾರ. ಮೂವರು ವ್ಯಕ್ತಿಗಳು ನನ್ನ ಬಂದು ಆಸೆ ಆಮಿಷಗಳನ್ನ ತೋರಿಸಿದ್ದಾರೆ ಅನ್ನುವಂಥ ವಿಚಾರ. ಮತ್ತು ಇದೆಲ್ಲದಕ್ಕೂ ಒಬ್ಬ ಮಾಸ್ಟರ್ ಮೈಂಡ್ ಯಾರಾದರೂ ಇರಲೇಬೇಕು, ಸಣ್ಣ ಪುಟ್ಟವರು ಯಾರೂ ಆಗಿರಲಿಕ್ಕೆ ಇಲ್ಲ. ಸೊ ಹಾಗಾಗಿ ಶಶಿಕುಮಾರ್ ಸೆಂಥಿಲ್ ಅವರು ಇದರಲ್ಲಿ ಈ ಕೈವಾಡ ಇದೆ ಅನ್ನುವಂಥ ಒಂದು ವಿಚಾರದಿಂದ ನಮ್ಮ ಧರ್ಮಸ್ಥಳ ವಿಚಾರದಲ್ಲಿ ನಾವು ಮಾತಾಡ್ತಿರೋದು ಅದೇ ಸಬ್ಜೆಕ್ಟ್ ಆಗಿರೋ ಕಾರಣ. ಸೊ ಹಾಗಾಗಿ ಈ ವಿಷಯದಲ್ಲಿ ಇದು ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಕಾಂಗ್ರೆಸ್ ನಾಯಕರುಗಳಿಗೆ, ರಾಷ್ಟ್ರ ಮಟ್ಟದ ಕಾಂಗ್ರೆಸ್ ನಾಯಕರುಗಳಿಗೆ ಇವತ್ತು ರೈಟ್ ಹ್ಯಾಂಡ್ ಆಗಿರುವಂಥ ನಮ್ಮ IAS ಅಧಿಕಾರಿಯಾಗಿ ಇವಾಗೇನು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ ಸೆಂಥಿಲ್ ಅವರು, ಇವರೆಲ್ಲರೂ ಕೂಡ ಸೇರಿ ಇದರಲ್ಲಿ ಏನಾದರೂ ಒಂದು ಪ್ಲ್ಯಾನಿಂಗ್ ಮಾಡಿದ್ದಾರೆ. ಯಾಕೆಂದರೆ ಇವತ್ತು ನಾವು ನಮ್ಮ ಸುನೀಲ್ ಕುಮಾರ್ ಅವರು ಯಾರು ಕೈವಾಡ ಇದೆ, ಇದ್ರ ಹಿಂದೆ ಯಾರಿದ್ದಾರೆ ಅದನ್ನು ಬಹಿರಂಗಪಡಿಸಿ ಅಂತಂದರೆ ಒಬ್ಬ ಹೋಮ್ ಮಿನಿಸ್ಟರ್ ಎಷ್ಟು ದಿನ ಬೇಕಾಗುತ್ತೇನ?
ಒಬ್ಬ ಮುಸುಕುದಾರಿ ಬಂದು ಬುರುಡೆ ತಗೊಂಡು ಬಂದ ತಕ್ಷಣ ಇವತ್ತೊಂದು ಜಾಗ ತೋರಿಸಿದ್ದಾನೆ, ಅಲ್ಲಿ ಕುಣಿ ತೆಗೆದಿದ್ದಾರೆ. ಮಾರನೇ ದಿನ ಒಂದು ಕಡೆ 13 ಆಯಿತು, 16 ಅಂತಾನೆ. ಇವತ್ತು ಬಾಹುಬಲಿ ಬೆಟ್ಟ ಅಂತ ಹೇಳ್ತಾನೆ, ನಾಳೆ ಧರ್ಮಸ್ಥಳ ಮಂಜುನಾಥನ ದೇವಸ್ಥಾನದ ಕೆಳಗಡೆನೇ ಅಂತ ನಾವು ಅನ್ಬೋದು. ಅಂದರೆ ಹುಡುಗಾಟಿಕೆ ಥರ ಆಗ್ಬಿಟ್ಟು ಇಷ್ಟು ದೊಡ್ಡ ಪುಣ್ಯಕ್ಷೇತ್ರದ ಬಗ್ಗೆ ಇವತ್ತು ಎಷ್ಟು ನಿಜವಾಗಲೂ ಕೂಡ ಹೇಳಬೇಕು ಅಂತಂದರೆ, ನಾನಿವಾಗ ನಿಮ್ಮ ಟಿವಿಗಳ ಮುಂದೆ ನನ್ನ ಭಾವನೆಗಳನ್ನು ಹೇಳಲಿಕ್ಕೆ ಒಂದು 5-6 ದಿನ ಕೆಳಗಡೆ ದೇವ್ರ ಮುಂದೆ ಕುಂತಿದ್ದಾಗ ಕೂಡ ಕಣ್ಣಲ್ಲಿ ನೀರು ಬರುವಂಥ ಸ್ಥಿತಿ. ಮನೆ ಮನೆಯಲ್ಲೂ ಕೂಡ ಪ್ರತಿಯೊಂದು ಕುಟುಂಬದಲ್ಲಿಯೂ ಕೂಡ ಆ ಮಂಜುನಾಥನ ದರ್ಶನ ಮಾಡ್ಕೊಂಡು ಬರ್ತಾ ಇರ್ತಾರೆ ಪ್ರತಿಯೊಬ್ಬರು ಕೂಡ. ಅಂದರೆ ಒಂದು ರೀತಿ ವಾತಾವರಣ ಅಂದ್ರೆ ಆ ಪುಣ್ಯಕ್ಷೇತ್ರದ ಬಗ್ಗೆನೇ ಒಂದು ಕೆಟ್ಟ ರೀತಿಯಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಪಪ್ರಚಾರ ಮಾಡಿದ್ರಲ್ಲ. ನಿಜವಾಗ್ಲೂ ಕೂಡ ಈ ವಿಚಾರದಲ್ಲಿ ಒಬ್ಬ ಗೃಹ ಮಂತ್ರಿ ಒಂದು ದಿನ ಪರವಾಗಿಲ್ಲ, 2 ದಿನ ಪರವಾಗಿಲ್ಲ. ಇವತ್ತು ನಾನು ಅವ್ರಿಗೆ ಏನು ಉತ್ತರ ಕೊಡ್ಬೋದಾಗಿತ್ತು ಅಂತಂದರೆ, ನನ್ನ ಭಾವನೆಯಲ್ಲಿ ನಾನು ಅವ್ರ ಸ್ಥಾನದಲ್ಲಿ ಇದ್ದಿದ್ರು ನಾನು ಇವತ್ತು ಇದು ತುಂಬ ಕೆಟ್ಟದಾಗಿ ನಾವು ದಿಕ್ಕು ತಪ್ಪಿದ್ದೀವಿ. ನಾವು ಸರ್ಕಾರವನ್ನೇ ಹಾದಿ ತಪ್ಪಿಸಿದ್ದಾರೆ ಆ ಮುಸುಕುದಾರಿ. ಅವನ ಹಿಂದೆ ಇಂಥವ್ರು ಇದ್ದಾರೆ, ಅವ್ರ ಹಿಂದೆ ಇಂಥ ವ್ಯಕ್ತಿ ಇದ್ದಾನೆ ಅಂತ ನಾನು ಹೇಳಿರೋ ಇವತ್ತು ಹೆಸರೇನಿದೆ, ಇವತ್ತು ಸೆಂಥಿಲ್ ನಾಳೆ ಇಲ್ಲ, ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂದರೆ ಇನ್ವೆಸ್ಟಿಗೇಷನ್ ಮೂಲಕ ಹೊರಗಡೆ ಬರಲಿ. ಬಟ್ ಆದರೆ ಇವಾಗ ಬಲಿಷ್ಠವಾಗಿ ಖಂಡಿತವಾಗ್ಲೂ ಕೂಡ ಆ ಮುಸುಕುದಾರಿ ತಮಿಳ್ನಾಡಲ್ಲೇ ಇದ್ದ, ಅವನಿಗೆ 3 ವ್ಯಕ್ತಿಗಳು ಯಾರು ಪ್ರಚೋದನೆ ಮಾಡಿದ್ದಾರೆ ಅವ್ರ ಹೆಸರುಗಳು ಬರಬೇಕು. ಮತ್ತು ಇದರಲ್ಲಿ ನಮ್ಮ ಸೆಂಥಿಲ್ ಅವರು ಏನಿದ್ದಾರೆ IAS ಅಧಿಕಾರಿಗಳು, ಪ್ರೆಸೆಂಟ್ ಪಾರ್ಲಿಮೆಂಟ್ ಮೆಂಬರು, ಇವರು ಮಾಸ್ಟರ್ ಮೈಂಡ್ ಇದೆ ಅಂತೇನು ಇವತ್ತು ಹೇಳ್ತಾ ಇದ್ದಾರೆ. ನಾನು ಇವತ್ತು ಇದೆಲ್ಲ ವಿಚಾರಗಳನ್ನ ಕೂಡ ಹೋಗಲ್ಲ ಅಸೆಂಬ್ಲಿಯಲ್ಲಿ ಇವತ್ತು ಹೇಳಿದರೆ ಅವರು ನನ್ನ ಮಾತಾಡಲಿಕ್ಕೆ ಬಿಡ್ತಾನೇ ಇಲ್ಲ. ಸೊ ತಾವು ಇವತ್ತು ತಮ್ಮ ಮಾಧ್ಯಮದ ಮೂಲಕ, ರಿಪಬ್ಲಿಕ್ ಚಾನಲ್ ಮೂಲಕ, ಯಾಕಂದರೆ ಎಲ್ಲ ಚಾನಲ್ಗಳಿಗೂ ಕೂಡ ಹೇಳಬೇಕು ಅಂದರೂ ಕೂಡ ಭಾಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅಟ್ಲೀಸ್ಟ್ ಯಾರೋ ಒಬ್ಬರ ಮೂಲಕ ಈ ವಿಷಯ ತಿಳಿಸೋಣ ಅಂತೇಳಿ ನಾನು ಹೇಳಿದ್ದೀನಿ. ಬೇಕು ಅಂತಂದರೆ ಇವತ್ತು ಅಧಿಕಾರದ ಒಂದು ಲಾಲಸೆಗೆ ಇವತ್ತು ಮುಖ್ಯಮಂತ್ರಿಗಳು ಏನು ಅವರು 7.5 ವರ್ಷ ಆಯಿತು ಮುಖ್ಯಮಂತ್ರಿಗಳಾಗಿ, ಅವ್ರು ಇನ್ನೇನು 100 ವರ್ಷ ಇರಲ್ಲ ಅಸಲು. ಆದರೆ ಇತಿಹಾಸದ ಪುಟದಲ್ಲಿ ಸಿದ್ದರಾಮಯ್ಯ ಅವ್ರ ಹೆಸರು, DK Shivakumar ಅವ್ರ ಹೆಸರು ಶಾಶ್ವತವಾಗಿರಬೇಕು ಅಂತಂದರೆ ಅವರ ಪಾರ್ಟಿ ಹೈಕಮಾಂಡ್ ಬಗ್ಗೆ ಅವ್ರು ಯೋಚನೆ ಮಾಡೋದು ಬೇಕಾಗಿಲ್ಲ. ನಮ್ಮ ರಾಜ್ಯದ ಬಗ್ಗೆ, ನಮ್ಮ ರಾಜ್ಯದ ಧಾರ್ಮಿಕ ಒಂದು ಭಾವನೆಗಳಿಗೆ ಧಕ್ಕೆ ಆಗದೇ ಇರುವಂಥ ಒಂದು ರೀತಿಯಲ್ಲಿ ಇದರ ಹಿಂದೆ ಯಾರ್ಯಾರು ಕೈವಾಡ ಇದೆಯೋ ತಕ್ಷಣ ಇನ್ವೆಸ್ಟಿಗೇಷನ್ ಮಾಡಿ ಅವರೆಲ್ಲರನ್ನೂ ಕೂಡ ಬಯಲಿಗೆಳ್ಕೊಂಡು ನಮ್ಮ ಧರ್ಮಸ್ಥಳ ಅಂತಂದರೆ ಆ ಪವಿತ್ರವಾದ ಪುಣ್ಯಕ್ಷೇತ್ರದ ಬಗ್ಗೆ ಇಡೀ ವಿಶ್ವಕ್ಕೆ ಆ ಮಂಜುನಾಥನ ಒಂದು ಮಹತ್ವ ಏನಿದೆ ಅನ್ನೋದನ್ನು ಈ ಇನ್ವೆಸ್ಟಿಗೇಷನ್ ಮೂಲಕ ಆ ದರೋಡೆಕೋರರು ಯಾರಿದ್ದಾರೆ, ಈ ಒಂದು ಕೆಟ್ಟ ಪ್ರಚಾರ ಮಾಡೋದಕ್ಕೆ ಕಾರಣೀಭೂತರಾಗಿರೋರೆಲ್ಲರನ್ನ ಜೈಲಿಗೆ ಹಾಕೋದ್ರ ಮೂಲಕ ಧರ್ಮಸ್ಥಳ ಅಂತಂದರೆ ಮಂಜುನಾಥನ ಒಂದು ಮಹತ್ವ ಹೇಗೆ ಇರುತ್ತೆ ಅನ್ನೋದನ್ನು ಇಡೀ ಪ್ರಪಂಚಕ್ಕೆ ತೋರಿಸ್ಬೇಕು ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು DK ಶಿವಕುಮಾರಲ್ಲಿ ನಾನು ತಮ್ಮ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮಾಸ್ಟರ್ ಮೈಂಡಾಗಿ ಪರಿವರ್ತನೆ ಆಗಿ ಈ ರೀತಿ ನಮ್ಮ ರಾಜ್ಯದಲ್ಲಿ ಈ ರೀತಿ ಗೊಂದಲ ಸೃಷ್ಟಿ ಮಾಡಿ ಬರುವಂಥ ದಿನಗಳಲ್ಲಿ ನಮ್ಮ ಕರ್ನಾಟಕವನ್ನು ಕೂಡ ಯಾವ ರೀತಿ ಇವತ್ತೇನು ಉದಯನಿಧಿ ಸ್ಟಾಲಿನ್ ಅವರು ಕೂಡ ಈ ಹಿಂದೆ ಭಗವಂತನ ಬಗ್ಗೆ ಅವ್ರಿಗೆ ನಂಬಿಕೆ ವಿಶ್ವಾಸನೇ ಇರಲ್ಲ, ಅವರು ದೇವರೇ ಇಲ್ಲ ಅಂತ ಹೇಳುವಂಥ ವ್ಯಕ್ತಿಗಳು ಆ ಪಕ್ಷದಲ್ಲಿ ಹೋಗಿ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿರುವಂಥವ್ರು. ಆ ಆ್ಯಂಗಲಲ್ಲಿ ಅವರು ಇನ್ವೆಸ್ಟಿಗೇಷನ್ ಮಾಡಿ ಇದರ ಹಿಂದೆ ಇರೋ ಎಲ್ಲ ವ್ಯಕ್ತಿಗಳ ಕೈವಾಡವನ್ನು ಬಹಿರಂಗಗೊಳಿಸುವಂಥ ಒಂದು ಪ್ರಯತ್ನ ಮಾಡಲಿ ಫಸ್ಟ್. ಎರಡನೇದು, ಸರ್ಕಾರಕ್ಕೆ ಈ ಒಂದು ಕೆಲಸ ಅವ್ರು ಮಾಡಿದರೆ ಅಂದರೆ ಇವತ್ತು ಇದು ಬೋಗಸ್ ಅಂತೇಳಿ ಇವತ್ತು ಗೊತ್ತಾಗ್ಬಿಡ್ತು, ಇಡೀ ರಾಜ್ಯದ ಜನರಿಗೆ ಗೊತ್ತಾಗ್ಬಿಡ್ತು. ಇಲ್ಲಿ ಇವತ್ತು ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಾಯಂಕಾಲ ಒಂದು ಅಂತೇಳಿ ಏನೂ ತೋರಿಸೋದಕ್ಕೆ ಆಗದೆ ಇರೋ ಕಾರಣ ಇದೊಂದು ಹುನ್ನಾರ ಅಂತೇಳಿ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಧರ್ಮಸ್ಥಳ ಬಗ್ಗೆ ಒಂದು ಕೆಟ್ಟ ಒಂದು ಪ್ರಚಾರ ಮಾಡಿ ಅಪಖ್ಯಾತಿಗೆ ಒಳಪಡಿಸಬೇಕು ಅನ್ನೋಂಥ ಒಂದು ಹುನ್ನಾರ ಅಂತ ಇವತ್ತು ಇಡೀ ರಾಜ್ಯದ ಜನರಿಗೆ ಗೊತ್ತಾಯಿತು. ಗೊತ್ತಾದ ಮೇಲೆ ಇವಾಗ ಇದರ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ಇವರು ಬಹಿರಂಗ ಪಡಿಸೋದ್ರಿಂದ ಆ ಮಂಜುನಾಥನ ಆಶೀರ್ವಾದ ಪಡ್ಕೊಂಡು ಸರ್ಕಾರ ಸುಭದ್ರವಾಗಿ ಸಿದ್ದರಾಮಯ್ಯ ಅವರು ಅವ್ರು ಅಂದ್ಕೊಂಡಿರೋ ಡ್ರೀಮ್ಸ್, ಅವ್ರು ಎಷ್ಟು ಕಾಲ ಮುಖ್ಯಮಂತ್ರಿಯಾಗಿ ಮುಂದೆ ಬರಬೇಕಂತ ಅಂದ್ಕೊಂಡಿದ್ದಾರೋ ಮುಂದೆ ಬರಲಿಕ್ಕೆ ಆ ಮಂಜುನಾಥನ ಆಶೀರ್ವಾದ ಸಿಗುತ್ತೆ. ಇಲ್ಲ ಅಂತಂದರೆ ಅವರ ಶಾಪಕ್ಕೆ ತುತ್ತಾಗಿ ಕಾಂಗ್ರೆಸ್ ಪಕ್ಷ, ಈ ಸರ್ಕಾರ ಸರ್ವನಾಶ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಅಷ್ಟೆ. ತಮ್ಮ ಮೂಲಕ ಇವತ್ತು ನಾನು ಕೊಟ್ಟಿದ್ದೀನಿ ನಾನು.
Yes sir, thank you, thank you so much Janardhana Reddy ಅವರೇ. ಎಸ್, ಇದಿಷ್ಟು ಕೂಡ ಮಾಜಿ ಸಚಿವರು ಹಾಗೆ ಹಾಲಿ ಶಾಸಕರಾದಂಥ janardhana reddy ಅವರ ಮಾತು. ರಿಪಬ್ಲಿಕ್ Kannada ಜೊತೆಗೆ ಒಂದಷ್ಟು ಎಕ್ಸ್ಕ್ಲೂಸಿವ್ ಆಗಿ ಅವ್ರಿಗಿರುವಂತಹ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಅವರು ನೇರವಾಗಿ sasikanth senthil ಏನು ರಾಜ್ಯದಲ್ಲಿ IAS ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸಿದರು, ಈಗ ಸದ್ಯ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕ ರೈಟ್ ಹ್ಯಾಂಡ್ ಆಗಿ ಹಾಗೆ ತಮಿಳುನಾಡಿನಲ್ಲಿ ಹಾಲಿ ಸಂಸದರಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರತ್ತ ನೇರವಾಗಿ ಬೊಟ್ಟು ಮಾಡಿ ತೋರಿಸಿರ್ತಕ್ಕಂಥದ್ದು. ಜೊತೆಗೆ ಅವ್ರಿಗೆ ಇರುವಂತಹ ಮಾಹಿತಿ, ಅವರಿಗೆ ಬಂದಂತಹ ಮೂಲಗಳ ಮಾಹಿತಿಯನ್ನ ರಿಪಬ್ಲಿಕ್ Kannada ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಹಂಚಿಕೊಂಡಿದ್ದಾರೆ. ನೋಡೋಣ ಇವತ್ತಿನ ಅಧಿವೇಶನದಲ್ಲಿ janardhana reddy ಅವರ ಹೇಳಿಕೆ ಎಷ್ಟರ ಮಟ್ಟಿಗೆ ಸದ್ದಾಗತ್ತೆ, ಜೊತೆಗೆ ಅವರ ಹೇಳಿಕೆಗೆ ಬಿಜೆಪಿಯ ನಾಯಕರು ಬೆಂಬಲವಾಗಿ ನಿಲ್ತಾರಾ ಅಥವಾ ಅವ್ರು ಜಾರ್ಕೊಳ್ತಾರಾ ಅನ್ನೋದನ್ನ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ಸುರೇಶ್, ರಿಪಬ್ಲಿಕ್ Kannada.